Sonia Gandhi ಭಾರತೀಯ ಪ್ರಜೆ ಅಲ್ವಾ? ಇಟಾಲಿಯನ್ ಪೌರತ್ವ, ಸೋನಿಯಾ ಕಾನೂನು ಉಲ್ಲಂಘನೆ, ಈ ಥರದೊಂದು ಚರ್ಚೆ. ಹೌದು, ಕಾಂಗ್ರೆಸ್ ಮತಗಳ್ಳತನ ಆರೋಪಕ್ಕೆ ಬಿಜೆಪಿ ತಿರುಗೇಟನ್ನು ಕೊಟ್ಟಿದೆ. ಕಾಂಗ್ರೆಸ್ ವರಿಷ್ಠೆ ವಿರುದ್ಧವೇ ಈ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸೋನಿಯಾ ವಿರುದ್ಧ ಕಾನೂನು ಉಲ್ಲಂಘನೆ ಆರೋಪ ಕೇಳಿಬಂದಿದೆ. ಭಾರತೀಯ ನಾಗರಿಕರಾಗುವ 3 ವರ್ಷಕ್ಕೂ ಮೊದಲೇ ಮತದಾರರ ಪಟ್ಟಿಯಲ್ಲಿ ಸೋನಿಯಾ ಗಾಂಧಿ ಹೆಸರು ಇತ್ತಂತೆ. ಆ ವೇಳೆ ಇಟಾಲಿಯನ್ ಪೌರತ್ವ ಹೊಂದಿದ್ದರಂತೆ ಸೋನಿಯಾ ಗಾಂಧಿ. ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಈ ಆರೋಪವನ್ನು ಮಾಡಿದ್ದಾರೆ. 1980ರ ಮತದಾರರ ಪಟ್ಟಿಯ ನಕಲು ಪ್ರತಿಯನ್ನು ಟ್ವೀಟ್ ಮಾಡಿದ್ದಾರೆ. 1980ರಲ್ಲಿ ಸಂಸದೀಯ ಕ್ಷೇತ್ರದ ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ. ಆ ವೇಳೆ ಸೋನಿಯಾ ಗಾಂಧಿ ಹೆಸರು ಸೇರ್ಪಡೆ ಆಗುತ್ತೆ. ಭಾರಿ ವಿರೋಧ ಹಿನ್ನೆಲೆ 1982ರಲ್ಲಿ ಪಟ್ಟಿಯಿಂದ ಔಟ್ ಆಗ್ತಾರೆ, ತೆಗೆದಾಕಲಾಗುತ್ತೆ. 1983ರಲ್ಲಿ ಮತಗಟ್ಟೆ 140ರಲ್ಲಿ ಕ್ರಮ ಸಂಖ್ಯೆ 236ರಲ್ಲಿ ಹೆಸರು. 1950ರ ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಸೆಕ್ಷನ್ 16ರ ಪ್ರಕಾರ ಭಾರತದ ನಾಗರಿಕರಲ್ಲದ ವ್ಯಕ್ತಿ ನೋಂದಾಯಿಸಲು ಅನರ್ಹರು, ಅಂದರೆ ಅವರು ವೋಟರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
1983ರ ಜನವರಿ 1ರಂದು ಸೋನಿಯಾ ಹೆಸರು ಸೇರಿಸಲಾಗಿದೆ. ಆದರೆ 1983ರ ಏಪ್ರಿಲ್ 30ರಂದು ಭಾರತೀಯ ಪೌರತ್ವ ನೀಡಿಕೆ ಪೌರತ್ವ ಅವಶ್ಯಕತೆ ಪೂರೈಸದೆ ಸೋನಿಯಾ ಹೆಸರು ಸೇರ್ಪಡೆ ಆಗಿತ್ತು. ರಾಜೀವ್ ಗಾಂಧಿ ಜೊತೆ ಮದುವೆಯಾದ ನಂತರವೂ ಭಾರತೀಯ ಪೌರತ್ವವನ್ನು ಸ್ವೀಕರಿಸಲು 15 ವರ್ಷ ವಿಳಂಬ ಮಾಡಿದ್ರು ಸೋನಿಯಾ ಗಾಂಧಿ. ಚುನಾವಣಾ ದುಷ್ಕೃತ್ಯ ಮಾಡಿದ್ದಾರೆ ಅಂತ ಅಮಿತ್ ಮಾಳವೀಯ ಟ್ವೀಟ್ ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ. ಬಿಹಾರದಲ್ಲಿ ಮತದಾರರನ್ನ 50-60 ಲಕ್ಷ ಕೈಬಿಡಲಾಗಿದೆ. ಬೆಂಗಳೂರು ಸೆಂಟ್ರಲ್ ಮತಗಳ್ಳತನ ಮಾಡಿ ಬಿಜೆಪಿ ಗೆದ್ದಿದೆ ಅಂತ ರಾಹುಲ್ ಗಾಂಧಿ ಹೋರಾಟ ಮಾಡಿದ್ರು. ಆ ಟೈಮಲ್ಲಿ ರಾಜಣ್ಣ ಮಾತಾಡಿ, ನಮ್ಮ ಸರ್ಕಾರ ತಾನೇ ಇದ್ದಿದ್ದು, ನಾವು ಹೊಣೆ ಅಂತ ಹೇಳಿ ಅವರು ಮಂತ್ರಿ ಸ್ಥಾನ ಕಿತ್ಕೊಂಡು ಹೋಗಿದೆ, ಈಗಾಗಲೇ ವಜಾ ಆಗಿದ್ದಾರೆ. ಸೊ ಈಗ ಕಾಂಗ್ರೆಸ್ JDS BJP ನಡುವೆ ಈ ಹಗ್ಗಜಗ್ಗಾಟ ನಡೀತಾ ಇದೆ, ಮತಗಳ್ಳತನ ಮತಗಳ್ಳತನ ಅಂತ. ಮೊದಲು ಕಾಂಗ್ರೆಸ್ ಅವರ ಹೋರಾಟ EVM ವಿರುದ್ಧ ಇತ್ತು. ಈಗ EVM ಬದಲಾಗಿ ಮತಗಳ್ಳತನ ಅನ್ನೋ ಆರೋಪವನ್ನು ಶುರು ಮಾಡಿದ್ದಾರೆ. ಸೊ ಎಲ್ಲ ಅನ್ಸ ಸುಮ್ಮನೆ ವೋಟರ್ ID ಮತ್ತು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕು. ಯಾರು ಓಟ ಹಾಕ್ತಾರೆ ಅವ್ರು ಒಂದೇ ಓಟ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತಾಗ. ಮತ್ತು ಇನ್ನೊಂದು ವಿಷಯ ಅಂತಂದರೆ, ಯಾರು ಮತವನ್ನು ಹಾಕಲ್ಲ ಅವ್ರದ್ದು ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗಬೇಕು, ವೋಟರ್ ID cancel ಆಗಬೇಕು, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಬೇಕು. ಆ ಥರ ಮಾಡಿದ್ರಾಗತ್ತೆ. ಓಟ್ ಹಾಕಕ್ಕೆ ರೆಡಿ ಇರಲ್ಲ ಅವರೆಲ್ಲ. ಬೆಂಗಳೂರಲ್ಲಿ 50% ಓಟ್ ಆಗುತ್ತೆ, ಇನ್ನು 50% ಓಟ್ ಹಾಕಲ್ಲ. ಅದು ಯಾಕೆ ಅಂದರೆ ಒಂದಷ್ಟು ಜನ, ಈಗ ಉದಾಹರಣೆ ಮಂಡ್ಯದವರು, ಹಾಸನದವರು, ಅಲ್ಲೂ ಓಟಿರುತ್ತೆ, ಇಲ್ಲೂ ಓಟಿರುತ್ತೆ. ಚಿಕ್ಕಬಳ್ಳಾಪುರ, ಕೋಲಾರದ ಅಲ್ಲೂ ಓಟಿರುತ್ತೆ, ಇಲ್ಲೂ ಓಟಿರುತ್ತೆ. ಇನ್ನು ಬೇರೆ ಸ್ಟೇಟಲ್ಲಿರೋದು ಅಲ್ಲಿ ಇಲ್ಲಿ ಓಟಿರ್ತದೆ. ಈ ಥರ ಕೂಡ ಆಗ್ಬಿಟ್ಟಿದೆ. ಜೊತೆಗೆ ತುಂಬ ಎಜುಕೇಟೆಡ್ ಅಂತ ಭಾವಿಸಿರುವಂತಹ, ಸರ್ಟಿಫಿಕೇಟ್ ಮೇಲೆ ಕೆಲಸ ಮಾಡುವಂಥ IT company ಇವರೇ ಓಟ್ ಹಾಕಲ್ಲ. ಸರ್ಕಾರಿ ಸವಲತ್ತು ಬೇಕು ಅಂದರೆ ನೀವು ವೋಟರ್ ID, Aadhaar card ಇವೆಲ್ಲ ಬೇಕು ಅಂದರೆ ಸರ್ಕಾರ ರೋಡ್ ಮಾಡಿಲ್ಲ, ಗುಂಡಿ ಬಿದ್ದೈತೆ ಅಂತ ಟ್ವೀಟ್ ಮಾಡ್ತಾರೆ, ಬಟ್ ಬಂದು ಓಟ್ ಹಾಕಲ್ಲ. ಸೊ ಹಾಗಾಗಿ ಮತದಾನವನ್ನು ಕಡ್ಡಾಯ ಮಾಡಿ ಆಧಾರ್ ಕಾರ್ಡ್ಗೆ ವೋಟರ್ IDವನ್ನು ಲಿಂಕ್ ಮಾಡಿದ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಇವ್ಯಾವುದು ಸರಿ ಹೋಗಲ್ಲ ಅಂತ ಕಾಣುತ್ತೆ. ಎನಿಯೋ ಇವೆಲ್ಲ ಟೀಕೆ ಟಿಪ್ಪಣಿ ನಡೀತಾ ಇರ್ತಾರೆ.
ಕಾಂಗ್ರೆಸ್ ಮತ್ತು ಬಿಜೆಪಿ ವೋಟರ್ ಮತಗಳ್ಳತನ ಅನ್ನೋ ಹೆಸರಲ್ಲಿ ಬೀದಿ ಜಗಳ ಮಾಡ್ತಾ ಇದ್ದಾರೆ. ಬಟ್ ಇದು ಪರಿಹಾರ ಅಲ್ಲ. ಪರಿಹಾರ ಹೆಚ್ಚು ಕಮ್ಮಿ ಈ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದೊಂದು ಕಾಣುತ್ತೆ. ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.